ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಕಿಚ್ಚು ಹೆಚ್ಚಾಗಿದೆ. ಸ್ಪರ್ಧಿಗಳ ನಡುವೆ ನಾಮಿನೇಷನ್ ವಿಚಾರಕ್ಕೆ ಕಿತ್ತಾಟ ಕಾರಣವಾಗಿದೆ. ಸೀಸನ್ 10ರಲ್ಲಿ ಗಮನ ಸೆಳೆದ ಪ್ರತಾಪ್ ತನಿಷಾ ಅವರು ದೊಡ್ಡ ಮನೆಗೆ ಬಂದು ನಾಮಿನೇಷನ್ ಟಾಸ್ಕ್ ನೆರವೇರಿಸಿದ್ದಾರೆ. ನಾಮಿನೇಷನ್ಗಾಗಿ ಬಂದ ತನಿಷಾ, ಮಂಜು ಮತ್ತು mokshitha ನಡುವಿನ ಶೀತಲ ಸಮರಕ್ಕೆ ತೆರೆ ಎಳೆಯುವ ಪ್ರಯತ್ನ ಮಾಡಿದ್ದಾರೆ. ಇನ್ನೊಂದು ಕಡೆ ತುಕಾಲಿ ಸಂತು ಅವರ ಮುಂದಾಳತ್ವದಲ್ಲಿ ಮತ್ತೊಂದು ಸುತ್ತಿನ ನಾಮಿನೇಷನ್ ಪ್ರಕ್ರಿಯೆ ನಡೆಯಲಿದೆ. ಮಡಿಕೆಯನ್ನು ಹಿಡಿದುಕೊಂಡು ಅದರಲ್ಲಿ ನಾಮಿನೇಷನ್ ಮಾಡುವವರ ಭಾವಚಿತ್ರ ಅಂಟಿಸಿ ಮಡಿಕೆಯನ್ನು ಸ್ವಿಮ್ಮಿಂಗ್ ಪೂಲ್ಗೆ ಎಸೆಯಬೇಕು. ಧನರಾಜ್ ಅವರು ರಜತ್ ಅವರ ಹೆಸರನ್ನು ನಾಮಿನೇಷನ್ಗೆ ಬಳಸಿದ್ದಾರೆ. ಗ್ಲೋಸರಿ ಟಾಸ್ಕ್ ವಿನ್ ಆಗೋಕೆ ರಜತ್ ಕಾರಣ ಎಂದು ತ್ರಿವಿಕ್ರಮ್ ಅವರು ಹೇಳಿದ್ದರು. ಇದೇ ಹೇಳಿಕೆ ಇಟ್ಕೊಂಡು ರಜತ್ ಅವರನ್ನ ನಾಮಿನೇಟ್ ಮಾಡಿದ್ದಾರೆ ಧನರಾಜ್. ಯಾರೋ ಕೊಟ್ಟ ರೀಸನ್ನ ನನಗ್ ಬಂದ್ ಕೊಡ್ತಿದೀಯಲ್ಲೋ ಗುಗ್ಗು ನನ್ ಮಗ ಅಂತ ರಜತ್ ಅವರು ಧನರಾಜ್ ಮೇಲೆ ರೇಗಿದ್ದಾರೆ. ಧನರಾಜ್ ಅವರು ಹೇಳಿದ್ರು, ನಿಮ್ಮ ಲೆವೆಲ್ ಏನಂತ ನನಗ್ ಗೊತ್ತಾಗಿದೆ, ನಾನು ಆಟ ಆಡೋಕೆ ಬಂದಿದ್ದೀನಿ ಅಂತ ಮಾತನಾಡುತ್ತಾ ಯಾವನೋ ಕೊಟ್ಟ ರೀಸನ್ ನನಗ್ ಕೊಡ್ತಿದೀಯಲ್ಲೋ ಗುಗ್ಗು ನನ್ ಮಗ ಅಂತ ರಜತ್ ಅವರು ಧನರಾಜ್ ಮೇಲೆ ರೇಗಿದ್ದಾರೆ. ನಿಮ್ಮ ಲೆವೆಲ್ ಏನಂತ ನನಗೂ ಗೊತ್ತಾಗಿದೆ, ನಾನು ಆಟ ಆಡೋಕೆ ಬಂದಿದ್ದೀನಿ ಅಂತ ಧನರಾಜ್ ಅವರು ಮಾತು ಶುರು ಮಾಡಿದ್ದಾರೆ. ರಜತ್ ಅವರ ಕೆನ್ನೆ ಮುಟ್ಟಿ ಅಂಕಲ್ ಅಂಕಲ್ ಎಂದು ಹೇಳಿದ್ದಾರೆ. ಇದಕ್ಕೆ ಗರಂ ಆದ ರಜತ್, ನಾನು ಎಂತವನಂತ ನಿನಗಿನ್ನೂ ಗೊತ್ತಿಲ್ಲ, ನನ್ನ ಹತ್ರ ಈ ಆಟಗಳನ್ನೆಲ್ಲ ಆಟಾಡ್ಬೇಡ ಲೋ ಮಗು ಅಂತ, ಇದಕ್ಕೆ ಕಣೋ ನಿನಗೆ ಹೇಳೋದು ಪಾಪು ಪಾಪು ಅಂತಾನೆ ಕೆನ್ನೆ ಮುಟ್ಟಿದ ಧನರಾಜ್ ಅವರ ಕೈ ಮುಟ್ಟಿದ್ದಾರೆ. ರಜತ್ ಮತ್ತು ಧನರಾಜ್ ಅವರ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಬಂದಿದ್ದಾರೆ. ಇದನ್ನ ನೋಡಿದ ಗೌತಮಿ ಮತ್ತು ಮಂಜು ಅವರನ್ನು ತಡೆದಿದ್ದಾರೆ. ರೀತಿಯ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.